ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ರಾಜಣ್ಣ.
ಯಾವೂರು ಬರುತ್ತೆ?
ನಮ್ಮದು ಜಿಡ್ರಳ್ಳಿ.
ಜಿಡ್ರಳ್ಳಿ. ತಾಲೂಕು?
ತಾಲೂಕು ಚಿಂತಾಮಣಿ ತಾಲೂಕು, ಕೈವಾರ ಹೋಬಳಿ.
ಜಿಲ್ಲೆ? ಜಿಲ್ಲೆ?
ಜಿಲ್ಲೆ ಚಿಕ್ಕಬಳ್ಳಾಪುರ.
ಸರ್, ಏನೇನು ಬೆಳೆ ಮಾಡ್ತೀರಾ?
ನಾವು ಟೊಮಾಟೋನು, ಕ್ಯಾರೆಟು, ಬೀಟ್ರೇಟು, ಸೊಪ್ಪು ಬೆಳಿತೀರಿ, ಕೊತ್ತಿಮೀರಿ ಸೊಪ್ಪು ಬೆಳಿತೀರಿ, ಇವೆಲ್ಲ ಬೆಳಿತೀರಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ. ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ?
ನಾವು ಮಾಡ್ತಾ ಇರೋದು ನಮ್ಮ ವಯಸ್ಸು 40 ವರ್ಷ ಅವತ್ತಿನಿಂದ ಮಾಡ್ತಾಯಿದ್ರಿ.
ಓಕೆ.
ಏನು ಒಂದು ಬೆಳೆಗೆ ಹೋಗ್ತಾವ, ತಿರ್ಗಾ ಲಾಸು.
ಓಕೆ.
ಏನು ಮಾಡೋಕ್ಕೋದ್ರಿ ರೇಟ್ಗಳು, ಗೊಬ್ಬರಗಳು ರೇಟ್ಗಳೇ, ಮುದ್ದುಗಳಾಗ ಹೋದ್ರಿ ಅವು ರೇಟ್ಗಳು ಬೆಲೆ ಹೇಳ್ರು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಯಾರು ಈ ರೇಟೆ ಅಂತೇಳಿ ಮುದ್ದುಗಳ ಅಂಗಡಿಯವರು ಹೇಳ್ರು.
ಹ್ಞೂ ಹ್ಞೂ.
ಗೊಬ್ಬರಗಳು ಹೋದರೆ ಅವು ಹೈ ರೇಟ್ಗಳು ಅನ್ಕ.
ಹೌದು.
ಒಂದು DAP ಮೂಟೆ ಬಂದರೆ 1500 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ.
15 15 1500.
ಹ್ಞೂ ಹ್ಞೂ ಹ್ಞೂ.
19 ಅದು 1800, 900.
ಹೌದೌದು.
ಹೀರೆ ಬಂದರೆ 200 ರೂಪಾಯಿನ ಸರಕು 400 ರೂಪಾಯಿ ಮಾರ್ತಾರೆ.
ಹೌದು ಹೌದೌದು ಹೌದು.
ಹಾಂ, ಈ 20 20 1400 ರೂಪಾಯಿ.
ಹ್ಞೂ ಹ್ಞೂ.
ಈ ಗೊಬ್ಬರಗಳು, ಕಾಂಪ್ಲೆಕ್ಸು ಇವು ಎಲ್ಲ ಎಲ್ಲ ರೇಟೇ ಬಿಡು.
ಹೌದು.
ಇನ್ನು ಬೆಳೆಗಳು ಆಯ್ದ್ರೆ ಆಯಿತು, ಹೋದ್ರೆ ಹೋಯ್ತು.
ಸರ್, ಕೃಷಿ ಇಲಾಖೆಯಿಂದ ನಿಮ್ಗೇನಾದ್ರು ಸೌಲಭ್ಯಗಳು ಸಿಕ್ಕಿದೆ?
ಏನೂ ಇಲ್ಲ. ಅವರು ಏನಿದ್ರಿ ಎಷ್ಟು ಏನು ಇವಾಗ ಯಾವ ರೈತರಿಗೆ ಇದು ಮಾಡ್ಯಾವ್ರಿ?
ಹ್ಞೂ ಹ್ಞೂ ಹ್ಞೂ.
ಏನೂ ಇಲ್ಲ. ಕೃಷಿ ಇದ್ರಿಂದ ಸರ್ಕಾರದಿಂದನೂ ಯಾವುದೂ ಇಲ್ಲ.
ಸರ್ಕಾರದಿಂದ? ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ಓಕೆ.
ರೈತನಿಗೆ ಬರೋದು ಯಾವುದೂ ಇಲ್ಲ. ರೈತನ ಲಾಸ್ ಮಾಡಿ ಟ್ಯಾಕ್ಸ್ಗಳು ಹಾಕ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಯಾರೋ ಸಿದ್ದರಾಮಯ್ಯನಕ್ಕಿ ಅದೇ ಆಯಿತು. ಅವ್ನು ಮೋದಿ ಬಂದು ರೈತರಿಗೇನು ಮಾಡೋಲ್ಲ.
ಓಕೆ.
ಅದೇ ಕಿಸಾನ್ ಕಾರ್ಡ್ನಾಗಿನಿಂದ 5 ಲಕ್ಷ ಅಂತಾರೆ.
ಸರ್. ಹಾಂ, ಇವಾಗ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ.
ಹಾಂ, 5 ಲಕ್ಷ ಇವಾಗ.
ಹ್ಞೂ
5 ಲಕ್ಷನೂ ಅವನು ಅಲ್ಲಿಗೆ ಹೋಗಿ ನಾವು ಲೋನ್ ಕೇಳೋ ಒಳಗಾಗಿ ಅವನು ಎಷ್ಟು 100 1,000 ಒಂದು ಹೇಳ್ತಾನೆ. ಆ ಲೋನ್ ತಗೊಳ್ಳೋ ಬದಲು ಸುಮ್ಮನೆ ಇರೋದು ಮೇಲೂ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಆ ಥರ ಇದೆ ಕಿಸಾನ್ ಕಾರ್ಡು. ಏನು ಅದು ಕೊಡೋದು ಅವನು?
ಈ ಕಾಂಗ್ರೆಸ್ ಸರ್ಕಾರದಿಂದ ಬಿಟ್ಟಿ ಭಾಗ್ಯಗಳಿಂದ ಬಂದಿದೆಯಲ್ಲ?
ಆಯಾ ಬಿಟ್ಟಿ ಭಾಗ್ಯ ಎಷ್ಟು ಅದು?
ಹಾಂ ಹಾಂ, ನಿಮ್ಮ.
ಹಾಂ, ಇವಾಗ ಅವು ಕೊಟ್ಟನು, ಇವ್ ಮೇಲೆ ಎಕ್ಸ್ನು.
ಹ್ಞೂ.
ಅವನೇನು ಲೋಪರ್ ನನ್ನ ಮಗನ, ಅವನೇನು ನೇವ್ಯಾಗೆ ಅವನೇ? ಅಲ್ಲಲ್ಲ, ಇರೋದು ಹೇಳೋದು.
ಹೌದು ಹೌದು ಹೌದು, 100%.
ಹಾಂ, ಬಿಟ್ಟಿ ಭಾಗಗಳು ಕೊಟ್ಟನು, ಲೋಪರ್ ನನ್ನ ಮಗನ ಎಕ್ಸ್ನು.
ಹ್ಞೂ ಹ್ಞೂ ಹ್ಞೂ.
ಸಿಕ್ಕಿದ ಮೇಲೆಲ್ಲ ಎಕ್ಸ್ನು. ರೈತರದ್ದು ಏನನ್ನ ಎಕ್ಸೇನು ಅವನು?
ಇಲ್ಲ ಇಲ್ಲ ಇಲ್ಲ.
ಏನು ಒಂದು ಇದೇನಿಲ್ಲ, ಒಂದು ಇಳಿಸಿ ಇಲ್ಲ, ಎಕ್ಸಿ ಇಲ್ಲ.
ಹೌದು.
ಅವ ಇನ್ನು ಎಕ್ಸಿದ್ದೇ ಹೊರ್ತು ಪ್ರತಿಯೊಂದು ಮೇಲೆ ಎಕ್ಸಿರೋವನು.
ಹೌದು. ಹೌದೌದು.
ಒಂದು ಬೇಳೆ ತಾವನಿಂಕ ಹಿಡ್ದು, ಅಕ್ಕಿ ತಾವನಿಂಕ ಹಿಡ್ದು, ಜನ ತಿನ್ನೋದು ಎಣ್ಣೆ ತಾವನಿಂದ ಎಷ್ಟು ಬೇಕೋ ಅಷ್ಟು ಮಾಡಾಕಿನ ಅವನು.
ಎಲ್ಲ ಮಾಡಿದ್ದಾರೆ ರೈತರಿಗೇನು.
ರೈತರಿಗೆ ಏನೂ ಇಲ್ಲ. ಬಸ್ ಚಾರ್ಜಿ ತಾವನಿಂದ, ಪೆಟ್ರೋಲ್ ತಾವನಿಂಕ, ಹಾಂ, ಪ್ರತಿಯೊಂದು ಮಾಡ್ಯವನೆ.
ಹಾಂ ಹಾಂ. ಹ್ಞೂ ಹ್ಞೂ.
ಇನ್ನು ಮುಂದೆ ಅವನೇನು ಮಾಡೋದು?
ಹ್ಞೂ ಹ್ಞೂ ಹ್ಞೂ.
ಮುಂದೆ ಕೆರವಾಗ ಹಾಕಿ ದೂರ ಇಕ್ತಾರೆ ಅವನು.
ಹೌದು. ನೆಕ್ಸ್ಟ್ ಇದೇ ಸರ್ಕಾರ ಕಂಟಿನ್ಯೂ ಮಾಡ್ತೀರಾ ಹೆಂಗೆ?
ಹೆಂಗೆ ಮಾಡ್ತೀಯ? ಯಾರು ಕಟ್ಟಿ ನಿಮ್ಮ BJP ಸರ್ಕಾರ ನೋಡಿದ ಇನ್ನೂ ಅಧ್ವಾನಗ ಇದೆ.
ಹ್ಞೂ ಹ್ಞೂ. ಎಲ್ಲ ಒಳ್ಳೆ.
ಇವಾಗ BJP ಸರ್ಕಾರ ಬಂದು ಅವನೇನು ಮಾಡ್ಯವನೆ?
ಅದೇ.
ಅಲ್ಲಲ್ಲ, ಮೋದಿ ಏನು ಮಾಡ್ಯವನಿ? ಇಂಥದ್ದು ರೈತರಿಗೆ ಮಾಡಿದ್ನಿ ಅಂತೇಳಿ.
ಹ್ಞೂ ಹ್ಞೂ. ಬಟ್ ಎಲ್ಲ ಕಡೆನೂ ಹೆಸರು ಬಾಸಿ ಮಾಡ್ತಾರಲ್ಲ ಭಾರತ ದೇಶ.
ಏನು ಸುಮ್ಮನೆ ಎಷ್ಟು ಇವಾಗ ಭಾರತದಾಗ ಇವಾಗ ನಮ್ಮ ಕರ್ನಾಟಕನಕ್ಕೆ ಎಷ್ಟು ಟ್ಯಾಕ್ಸ್ ಕಟ್ತಾರ?
ಹಾಂ. ಹ್ಞೂ ಹ್ಞೂ. ಹೌದೌದು ಹೌದು ಹೌದು.
ಹಾಂ, ಅವನೇನು ಕೊಟ್ಟವನು ಇವಾಗ? ರೈತರ ಬಗ್ಗೆ ಈ ಥರ ಮಾಡ್ರಪ್ಪ ಅಂತ ಏನಾನ ಸವಲತ್ತು ಕೊಟ್ಟನಾ? ಏನು ಕೊಡೋಲ್ಲ.
ಅದೇ ಅಂದರೆ.
ಅದೇ ಕಿಸಾನ್ ಇದು ಇನ್ನೇನು ಮಾಡೇವಿ ಅವನು?
ಹ್ಞೂ ಹ್ಞೂ. ಹೌದು.
ಪೆಟ್ರೋಲ್ ಇಳಿಸ್ತೀನಿ ಅನ್ನೋ, ಪೆಟ್ರೋಲು ಇಲ್ಲ ಇನ್ನೂ ಎಕ್ಸ್ತೀನಿ ಅಂತವನೇ. ಅವ್ನು ಬಂದಾಗಿನಿಂದ ಪೆಟ್ರೋಲ್ ಎಕ್ತು, ಇವನು ಬಂದು 2 ರೂಪಾಯಿ 3 ರೂಪಾಯಿ ಎಕ್ಸ್ನಿ 2 ರೂಪಾಯಿ.
ಹ್ಞೂ. ಹೌದು.
ಇನ್ನೇನು ಅವ್ನು ಮಾಡಿರೋದು? ಇವನೇನು ಮಾಡಿದ್ನು? ರಾಜ್ಯ ಸರ್ಕಾರ ಏನು ಮಾಡ್ತು, ಕೇಂದ್ರ ಸರ್ಕಾರ ಏನು ಮಾಡಿದೆ?
ಅಂದರೆ ನಿಮ್ಮ ಅನುಭವ ಪ್ರಕಾರ ಸರ್ಕಾರಗಳಿಂದ ರೈತರಿಗೆ ಏನೋ ಸವಲತ್ತು.
ಹಾಂ ಹಾಂ, ಏನೂ ಇಲ್ಲ ಲೋಪ ನನ್ನ ಮಕ್ಕಳನ್ನ.
ಓಕೆ.
ನನ್ನ ಮಕ್ಕಳು ಓಟ್ಗಳ ಟೈಮು ಯಾವವ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಅವನು DK ಹೇಳವನೆ, ಇವಾಗ ನಾವು ಎಲ್ಲ ಫ್ರೀಗೆ ಇದು ಮಾಡೋಕ್ಕತ್ತ ನಾವು ನೀರು ರೇಟು ಎಲ್ಲ ಎಕ್ಸ್ತೀನಿ ಅಂತ ಹೇಳವನೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ನೀರು ಅವು ಎಲ್ಲ ಎಕ್ಸ್ತೀನಿ ಅಂತ ಹೇಳ್ತಾವನೆ.
ಹೌದು.
ಅವನಿನ್ನ ಲೋಪರ್ ನನ್ನ ಮಗನು. ನಮ್ಮ ಸರ್ಕಾರ ಸರ್ಕಾರ ಅಂತಾನೆ, ಅವನಿನ್ನ ಶುದ್ಧ ಲೋಪರು.
ಹ್ಞೂ ಹ್ಞೂ.
ಯಾವುದೋ ಇದೋ ಏನು ಕಟ್ಕೊಂಡು ರೈತನ ಉದ್ಧಾರಕ್ಕಾಗೋದು? ಇಲ್ಲ ರೈತನ ಬೆಳೆಗೆ ಏನಾನ ರೇಟ್ ಏನಾನ ಇದು ಮಾಡ್ತಾರ?
ಹೌದು ಇದು.
ಅದನ್ನು ಮಾಡಿದ್ರೆ ಏನೋ ಅವ್ನು ಬೆಳೆದೋನ ಕಾಸನ್ನ ಮಾಡ್ತಾನೆ, ಮಾಡಿ ಏನೋ ಹೋದ್ರಿ ತಕ್ಕಡ ಇದು ಮಾಡ್ಬೋದು.
ಹೌದು.
ಅಲ್ಲ ಬೆಳೆ ಆದರೆ ಆಯಿತು, ಹೋದ್ರೆ ಹೋಯ್ತು. ರೇಟ್ ಸಿಕ್ಕದೆ ಹೋದ್ರೆ ಏನು ಮಾಡೋದು ಅವನು?
ಹೌದು.
ಹಾಕಿದ್ದು ಬಂಡವಾಳ ಹೋಯ್ತು. ಅವ್ನು ಸಾಲ ಮಾಡಿದಿರ ಇನ್ನು ಪಾಡಾಗ್ಲು ಕುಡಿದಿರ ಏನತ್ತಾರ ರೈತರು ಬೆಳಿಲಿಕ್ಕೆ?
ಹೌದು. ಸಾಲ ಸೂಲ ಮಾಡಿರ್ತಾರೆ, ಕಟ್ಟೋಕ್ಕಾಗದಿರ ಇದು
ಹಾಂ ಹಾಂ, ಇವು ಕಟ್ಟೋಕ್ಕಾಗಲ್ಲ. ಅವಾಗ ಪಾಡಲ್ಲೂ ಕುಡಿತಾನ, ಎಲ್ಲ ಕುಡಿಬೇಕು ಅವನು.
ಹ್ಞೂ.
ಕುಡಿಬೇಕಾ ಬೇಡ?
ಹೌದು, ಬರುತ್ತೆ, ಸಿಚುವೇಶನ್ ಬರುತ್ತೆ.
ಹಾಂ, ಇವಾಗ ಕೊಟ್ಟಿರೋನು ಬರ್ತಾನ, ಕಿರ್ಕೊಳ ಕೊಟ್ಟಾಗ ಅವ್ನು ಪಾಡಲ್ಲಿ ಕುಡಿತಾನ. ಈ ನನ್ನ ಮಕ್ಳು ರೈತರಿಗೆ ಏನಾನ ಮಾಡಿ ಈಗ ಬೆಳೆ ರೇಟು ಯಾವ್ದಾನ ಫಿಕ್ಸನ್ನ ಮಾಡಿದ್ರಾ?
ಹಾಂ, MSP ಮಾಡ್ಬೋದಲ್ಲ.
ಇಲ್ಲ ನಮ್ಮ ರಾಜ್ಯದಾಗ ನಮ್ಮ ಕರ್ನಾಟಕದಲ್ಲಿ ಟಮಾಟ ಏನು ಬೆಳಿತೀರಿ, ಅವು ನೀವು ಬೆಳೀರ, ಆಂಧ್ರ ನೀವು ನೆಲ್ಲು ಅವು ಎಲ್ಲ ಬೆಳಿತೀರಿ, ಅವು ಬೆಳೀರಿ. ಇವಾಗ ಸಿಗ್ದವನ್ನೆಲ್ಲ ಬೆಳಿತಾನ. ಯಾವ ದೇಶದಾಗ ಬೆಳೀತಿದ್ದೋ ಎಲ್ಲ ರೈತ ಮಾಡ್ತಾನಲ್ಲ.
ಹೌದೌದು.
ಯಾವಂಗೆ ಸಿಗ್ತದೆ ರೇಟು? ಅವನು ಹಾಳಾದ್ನು, ನಾನು ಹಾಳಾದ್ನಿ, ಇರೋರು ಹಾಳಾದ್ರು.
ಭೂಮಿನೂ ಹಾಳಾಗುತ್ತೆ.
ಹಾಂ, ಇವು ಹೊಡೆದು ಹೊಡೆದು ಮುದ್ದುಗಳು ಹೊಡೆದು ಇವು ಒಂದು ಹಾಳಾಗ್ತಾವ.
ಅದೇ.
ರೈತನಿಗೆ ಏನು ಸವಲತ್ತು ಇಲ್ಲ, ಯಾವ ಕೇಂದ್ರದಿಂದ ಇಲ್ಲ, ಇದನ್ನಿಂದ ಇಲ್ಲ.
ಹ್ಞೂ ಹ್ಞೂ.
ಅವ್ನು ಗಡ್ಡು ಬಿಟ್ಕೊಂಡು ಅವನವನೇ.
ಹ್ಞೂ
ಇವನು ಸಿದ್ದರಾಮಯ್ಯನು ತಂಪುಗ ತಿಂದ್ಬಿಟ್ಟು ನಿಲ್ಕೊಂಡು ಅವನು ಇವನು ಕಣ್ಣುಗಳು ಮಿಟ್ಸ್ತಾವನು. ಇವಾಗ ಇನ್ನು ನಡುಮಲಿ ಇನ್ನೂ 2 ವರ್ಷದಿಂದ ಇನ್ನೂ ರಸ ದಪ್ಪ ಆದ್ನ, ರಸ ಕಮ್ಮಿ ಬಿದ್ದಿದ್ನ.
ಹ್ಞೂ.
ಇವಾಗ ಕರ್ತಗಳು ಬರ್ತಾವೆ. ಇವನು DK ಕಣ್ಣುಗಳು ಮಿಟ್ಸ್ಕೊಂಡು ಇವನು ನೀನು ಮಾಡೋದೇ ನಮ್ಮ ಗೌರ್ಮೆಂಟ್ ಏನು ಮಾಡ್ಬೇಕಂತಾರೆ. ಈ ಬಿಟ್ಟಿ ಬಾಗಿಲು ಏನು ಕೊಡಬೇಕು ರೈತನ ಕೊಡ್ಲೇಳು, ಬಸ್ ಚಾರ್ಜ್ ಯಾಕೆ ಇದು ಮಾಡಬೇಕು?
ಹ್ಞೂ. ಹೌದು ಹೌದು. ಆ್ಯಕ್ಚುಲಿ ಹೌದು.
ಅವು ಕುಡ್ದಿರ ನೀನು ಗೆಲ್ಲೋದು, ನೀನು ಗಂಡಸಾಗಿದ್ರೆ ರಾಜಕೀಯ ಏನಕ್ಕೆ ಮಾಡೋದು ನೀನು?
ಅಲ್ಲ ಆ ಥರ. ಹೌದೌದು ಹೌದು, 100%.
ಅವೆಲ್ಲ ಮಾಡಿ ಅಧ್ವಾನ ಮಾಡಾಕಿದ್ರಲ್ಲ ನಮ್ಮ ಸರ್ಕಾರ.
ಬಿಟ್ಟಿ ಬಗ್ಗೆ ಕೊಡೋ ಬದಲು ರೈತರಿಗೆ ಏನಾದರೂ
ರೈತರಿಗೆ ನಾಲ್ಕು ಕಾಳಕ್ಕೂ ಅನುಕೂಲ ಆಗೋದು ಮಾಡು.
ಹ್ಞೂ.
ರೈತನಿಗೂ ಅವನಿಗೂ ದೊಡ್ಡವನ್ಗೂ ಆಗ್ಬೇಕು, ಚಿಕ್ಕವನ್ಗೆ ಅನುಕೂಲ ಆಗೋದು ಮಾಡು.
ಹೌದು.
ಅವನು ಬಡವನು ಬದುಕ್ತಾನ.
ಹೌದು.
ಬಡವನು ಎಲ್ಲ ಉದ್ಧಾರ ಆಗ್ತಾರಲ್ಲ. ನನ್ನ ಮಕ್ಕಳು ಇವರು 2000 ಅವರು ಹಾಕ್ತಲ್ಲ, ಹೆಂಗಸ್ರು ಅದು ಸಾಪಿಸ್ತಾವ್ರೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಈ ಅಕ್ಕಿ ಕಾಸುಗಳಂದ್ರು ಅದು ಹಾಕ್ತಲ್ಲ.
ಹ್ಞೂ ಹ್ಞೂ
ಹಾಂ, ಏನನ್ನ ಕಾನೂನುಗಳು ಇವಾಗ ಪಾಪ ಅನೇಕ ಜನಕ್ಕೆ ಬಂದಿಲ್ಲ, ಏನು ಅಕ್ಕಿ ಕಾಸು ಬಂದಿಲ್ಲ, ಯಾವುದೂ ಬಂದಿಲ್ಲ.
ಹ್ಞೂ ಹ್ಞೂ. ಇಲ್ಲ, ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾರೆ ಬಂದಿಲ್ಲ ಬಂದಿಲ್ಲ ಅಂತ.
ಹಾಂ, ಬಂದಿಲ್ಲ. ಈ ನನ್ನ ಮಕ್ಕಳು ತಂಪ್ಕ ತಿನ್ಕೊಂಡು ಒಳ್ಳೆ AC ರೂಮ್ಗಳಾಗ ರಾಜಕೀಯ ಮಾಡ್ಕೊಂಡವ್ರೆ.
ಇದು ಹ್ಞೂ ಹ್ಞೂ.
ಏನಕ ಪ್ರಯೋಜನ ಏನಕ ಅವರು?
ನೆಕ್ಸ್ಟ್ ಮುಂದೆ ಇದೇ ಸರ್ಕಾರ ಕಂಟಿನ್ಯೂ ಮಾಡ್ತೀರಾ ಈಗ?
ಏನಕ್ಕೆ ಮಾಡೋದು ಸರ್?
ಹ್ಞೂ ಹ್ಞೂ
ಸರ್ಕಾರನೂ ಬೇಡ, ಯಾವುದೂ ಬೇಡ. ಅವು ಯಾವುದೋ ನೋಡೋದು. ಅವನು ಕುಮಾರಸ್ವಾಮಿ ಅವನು ಇನ್ನೂ ಅಧ್ವಾನ ಆಗೈತೆ.
ಹ್ಞೂ ಹ್ಞೂ
ಹಾಂ, ಇದ್ರಾಕ ಹೋಗೋದು ಅದ್ರಾಕ ಹೋಗೋದು. ಅವನನ್ನ ರೈತರ ಬಗ್ಗೆ ನಾನು ಇಟ್ಕೊಳ್ತಾನ ಅವನು.
ಹ್ಞೂ ಹ್ಞೂ
ಅವನ ಸರ್ಕಾರ ನಿಲ್ಕೊಳ್ತಲ್ಲ, ರೈತರ ಬಗ್ಗೆ ಇದೆ ಅವನ ಭಾವನೆ.
ಹ್ಞೂ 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 ಹ್ಞೂ
ಆದ್ರೆ ತಕ್ಕಡ ಅವನು ಈ ಬಂದವ್ರನ್ನ ಇವರು ಮಿನಿಸ್ಟ್ರ್ ಇವು ಪೋಸ್ಟ್ಗಳು ಅವ್ರು ಕೊಟ್ಟು ಸಾಯಲ್ಲ, ಎಲ್ಲ ಅವ್ರ ಮನೆಯವರೇ ಬೇಕು.
ಹ್ಞೂ ಹ್ಞೂ. ಕುಟುಂಬ
ಅದ್ರಾಗ ಎಲ್ಲರೂ ಪಕ್ಕೋತಾರ.
ಕುಟುಂಬ ರಾಜಕೀಯ.
ಹಾಂ, ಹಂಗೆ ಮಾಡ್ಕೊಂಡು ಅವ್ನ ಸರ್ಕಾರ ಒಕ್ಕಟ್ಕೊಂತ.
ಸೊ ಈಗ ಕರ್ನಾಟಕದಲ್ಲಿ ಮತ್ತು ಭಾರತದಲ್ಲಿ ರಾಜಕೀಯಗಳೆಲ್ಲ ಸರಿಯಾಗಿಲ್ಲ ಅಂತ ಹೇಳ್ತೀರ?
ಹಾಂ, ಇವಾಗ ಸರಿಯಾಗಿ ಇವಾಗ ಮೋದಿ ಸರ್ಕಾರ ಏನೇನೋ ಮಾಡ್ತೀನಿ ಅಂತೇಳಿ ಯೂಟ್ಯೂಬ್ಗೆ ಹಾಕ್ತಾರ.
ಹೌದು.
ಏನನ್ನ ಅದ್ರಾಗ ಒಂದು ಚೂರು ಮಾಡೋಲ್ಲ.
ಹ್ಞೂ ಹ್ಞೂ
ಈ ನನ್ನ ಮಕ್ಳು ಕೆಲಸ ಇರಲ್ಲ, ಸಿಕ್ಕಿದ್ದೆಲ್ಲ ಹೇಳ್ತಾರದೇ.
ಹ್ಞೂ ಹ್ಞೂ
ಇನ್ನು ಅವ್ರಿಗೂ ಕೆಲಸ ಇರಲ್ಲಲ್ಲ.
ಹ್ಞೂ ಹ್ಞೂ
ಮೋದಿ ಇದು ತತ್ತನ ಭಾಗ್ಯಗಳು ಇದು ಕೊಡ್ತಾನ, ಯಾವ್ದ್ಯಾವುದೋ ರೇಷನ್ ಕಾರ್ಡ್ನ ಮೇಲೆ ಇವಾಗ ಕೇಂದ್ರ ಸರ್ಕಾರ ಇವರು ರಾಜ್ಯ ಸರ್ಕಾರ ಆಗತ್ತೆ ಹೆಂಗೆ ನಾವು 1000 ರೂಪಾಯಿ ಹಾಕ್ತೀರಿ ಒಂದು ಕುಟುಂಬಕ್ಕೆ ಏನನ್ನೋ ಹೇಳಿದ್ರು, ಏನು ಮಾಡೋಲ್ಲ.
ಹ್ಞೂ ಹ್ಞೂ ಹ್ಞೂ.
ರೈತರ ಬಗ್ಗೆ ಪಾಪ ಕುಂಟೋರು ಗುಡ್ಡೋರು ಅವ್ರೆ, ಅವ್ರಕನ ಏನಾನ ಮಾಡಿದ್ನಾ?
ಇಲ್ಲ.
ಅವ್ರಿಗೆ ಕೊಡೋದು ಇದು ಬಸ್ಸು ಫ್ರೀ.
ಹೌದು.
ಅವ್ರ ತಾಗ ಇವಾಗ ಅವರು ಪಾಪ ಕುಂಟೋರು ಮಾಡಿಸ್ಬೇಕಂದ್ರೆ ಪಾಸು ದೊಡ್ಡ ದೊಡ್ಡ 1000 ರೂಪಾಯಿ ಆಗ್ತದೆ.
ಹ್ಞೂ ಹ್ಞೂ.
ಏನು ಅವನು ಭಾಗ್ಯ ಏನು ಕೊಡೋದು ಅವನು?
ಅದೇ ಅದೇ.
ಅವ್ರ ಕುಂಟೋರ್ಕ ಕೊಡ್ತಾವನೆ ಅವನು?
ಇಲ್ಲ.
ಇವಾಗ ಪಾಸ್ ಮಾಡಿಸ್ಬೇಕಂದ್ರೆ 670 ರೂಪಾಯಿ 60 ರೂಪಾಯಿ ತಗೊಳ್ತಾನೆ ಅವನು.
ಹ್ಞೂ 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 ಹ್ಞೂ
ಆ ಪೈಲಿ ಅಲ್ಲಿ ಹೋಗಿ ರೆಡಿ ಮಾಡಿಸ್ಬೇಕಂದ್ರೆ 150 ರೂಪಾಯಿ ಅದು ತಗೊಳ್ತಾನೆ.
ಹ್ಞೂ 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 ಹ್ಞೂ
ಎಷ್ಟಾಯಿತು? ಜೆರಾಕ್ಲು ಕೊಟ್ರು ಹಾಗೆ ಆಯಿತು.
ಹ್ಞೂ ಹ್ಞೂ.
ಅವನು ಎರಡು ಬೀರು ಹೋಗಿ ಬರೋ ಬಸ್ ಚಾರ್ಜ್ ಏನಾಯಿತು?
ಸರಿ, ಆಯಿತು ಆಯಿತು.
1000 ರೂಪಾಯಿ ಆಯಿತು. ಆಯಿತು. ಅವನೇನು ಅಂಕೋರ್ ಕುಂಟೋರ್ಕೇನಾನ ಮಾಡ್ತಾವನೆ?
ಹ್ಞೂ.
ಯಾವ ರಾಜ್ಯ ಸರ್ಕಾರ ಮಾಡ್ತಲ್ಲ, ಅವನು ಮಾಡ್ತಲ್ಲ, ಯಾರು ಮೋದಿನೂ ಮಾಡ್ತಲ್ಲ.
ಇಲ್ಲ. ಸೊ ನೀವು ಈ ಥರ ಹೇಳ್ತೀರಲ್ಲ, ನೀವೊಂದು ರೈತರ ಸಂಘಕ್ಕೆ ಸಂಘಟನೆ ಕಟ್ಕೊಂಡು ಸರ್ಕಾರ ವಿರುದ್ಧ ಹೋರಾಟ ಮಾಡ್ಬೋದಲ್ಲ?
ರೈತರ ಸಂಘಗಳು ಇವಾಗ ಇರೋ ಈ ಸಂಘದಾಗ ಅವ್ರಿಗೆ ನೋಡು, ರೈತ ಸಂಘ ಇದೆ, ಅದ್ರಾಗೂ ಸೇರಿದ್ನಿ.
ಹ್ಞೂ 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 ಹ್ಞೂ
ಇವು ನಮ್ಮನ್ನ ಕಪ್ಪಿಲ್ನ್ಯಾಕೆ ಅವ್ರವ್ರೇ ಇದು ಮಾಡ್ಕೊಳೋದು, ಅವ್ರ ಮುಂದಕ್ಕೆ ಹೋಗೋದು.
ಹ್ಞೂ ಹ್ಞೂ
ಆ ಇವರು ಇವ್ರ ತಾಗ ಅವ್ರ ತಾಗ ಇವ್ರ ತಾಗ ದುಡ್ಡು ತಗೊಳೋದು, ಅವರು ಗೊಬ್ಬ ನನ್ನ ಮಕ್ಕಳೇ. ರೈತನ ಬಗ್ಗೆ ಹೋರಾಡೋ ನನ್ನ ಮಗನ ಒಬ್ಬನಿಲ್ಲ ಅವನೇ.
ಹ್ಞೂ ಹ್ಞೂ ಹ್ಞೂ. ಇಲ್ಲ ಇಲ್ಲ, ಸುಮ್ಮನೆ ಮಾತುಗಳು ಹೇಳ್ತವ್ರೆ, ಬಟ್ ಕೆಲಸಗಳಾಗ್ತಿಲ್ಲ.
ಸುಮ್ಮನೆ ಮಾತುಗಳು ಹೇಳ್ತಾರ. ಹಾಂ, ಕೆಲಸ ಯಾವುದು ರೈತ ಯಾವ ಆಫೀಸಕ್ಕೆ ಹೋದ್ರೆ ಏನು ಅವನ ಬಗ್ಗೆ ಏನಿಲ್ಲ, ದುಡ್ಡು ಕೊಡು ಅಂತಾರೆ.
ಹಾಂ ಹಾಂ.
ರೈತರೇ ಇವಾಗ ರೈತ ಸಂಘದವರೇ ದುಡ್ಡು ಕೊಡು ಅಂತಾರೆ.
ಆ ಥರ ಮಾಡಿದ್ರೆ ಹೆಂಗೆ?
ಅಲ್ಲೋಗಿ ಇವಂದು ಮಾಡಯ್ಯ ಅಂತೇಳಿ ತಾಲೂಕು ಆಫೀಸಾಗ ಕೇಳೋನಿಲ್ಲ.
ಹ್ಞೂ ಹ್ಞೂ.
ತಾಲೂಕು ಆಫೀಸಾಗ ಒಂದು ಇದು ಬಂದರೆ ಎಷ್ಟು ಇವಾಗ ರಿಜಿಸ್ಟ್ರ್ ಖರ್ಚು ಏನಾಯ್ತು? ಒಂದು ಪಾಣಿಗೆ 10 ರೂಪಾಯಿ ಏನೋ ಇದ್ದಿದ್ದು, 10 15 ರೂಪಾಯಿ ಇದ್ದಿದ್ದು, ಹೆಚ್ಚಾಕ್ನಿ ಏಕ್ದಮ್ಗ 20 ರೂಪಾಯಿ ಇವಾಗ. ಏನು ತಗೊಂಡ್ರೆ 20 ರೂಪಾಯಿ ಪಾಣಿ ತಗೊಂಬೇಕಂದ್ರೆ.
ಹ್ಞೂ, ಡಬಲ್. ಡಬಲ್ ಆಯಿತು.
ಹಾಂ, 20 ರೂಪಾಯಿ ಪಾಣಿ.
ಹ್ಞೂ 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 ಹ್ಞೂ
ತಿರ್ಗಾ ಇವಾಗ ರಿಜಿಸ್ಟ್ರ್ ಆಗಬೇಕಂದ್ರೆ, ಒಂದು ಖಾತಾ ಮಾಡಬೇಕಂದ್ರೆ, ಒಂದು ಎಕರೆ ಖಾತಾ ಮಾಡಬೇಕಂದ್ರೆ ಒಂದು 10-15 ಸಾವಿರ 20,000 ಬರ್ತದ.
ಹ್ಞೂ ಹ್ಞೂ
ಅದೇ ಅವ್ನು ಕಾಸು ಕೊಡೋಲ್ಲ ಅಂದರೆ ಅದು ಬೇಕು, ಇದು ಬೇಕು, ಇದು ನಿಂದು ಇದು ಸರಿ ಇಲ್ಲ, ಹಾಂ 101 ಹೇಳ್ತಾರೆ.
ಹ್ಞೂ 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 ಹ್ಞೂ
ಯಾವ ಥರ ಅವ್ನು ಕೃಷ್ಣ ಬೈರೇಗೌಡನೇ ಕೇವನೆ, ಅವನು ಅಲ್ಲಿ ಕೂತೊಂದು ಹೇಳ್ತಾವನಿ ಮಾತುಗಳು.
ಹ್ಞೂ ಹ್ಞೂ ಹ್ಞೂ. ಕೆಲಸಗಳಾಗ್ತಿಲ್ಲ.
ಹಾಂ, ನನ್ನ ಮಗನ ತಾಲೂಕು ಆಫೀಸಾಗ ಓದೋನ್ ರೈತನಿಗೆ ಕೆಲಸ ಆತಲ್ಲ.
ಹ್ಞೂ ಹ್ಞೂ
ಎಲ್ಲ ಅಷ್ಟೇ. ನಮ್ಮ ಚಿಂತಾಮಣಿ ತಾಲೂಕಾಗ ಎಂಥವನು ಆಫೀಸ್ ಬಂದರೆ ಸಾಹುಕಾರನಾತನ ದುಡ್ಡು.
ಹ್ಞೂ ಹ್ಞೂ ಹ್ಞೂ.
ಇವಾಗ ಅವನ ರೈತನ ಓಡಾಡಿ ಓಡಾಡಿ ಏನು ಮಾಡ, ಅವ್ನು ದುಡ್ಡು ಕೊಡಲ್ಲ, ಅವನಿಗಾಗಲ್ಲ.
ಅಂದರೆ ನಿಮ್ಮ ಪ್ರಕಾರ ತಾಲೂಕು ಆಫೀಸಲ್ಲಿ ಚಿಂತಾಮಣಿ ಇದರಲ್ಲಿ ದುಡ್ಡು ಕೊಟ್ಟರೆ ಕೆಲಸ ನಡೆಯುತ್ತೆ,
ಹಾಂ ಹಾಂ, ದುಡ್ಡು ಕೊಡಲೇಬೇಕು, ಕೆಲಸ ಆಗಲ್ಲ.
ಇಲ್ಲಾಂದರೆ ಕೆಲಸ ಆಗಲ್ಲ. ಹ್ಞೂ ಹ್ಞೂ
ಹಾಂ, ಪೊಲೀಸ್ ಸ್ಟೇಷನ್ಗೆ ಅಷ್ಟೇ.
ಹ್ಞೂ ಹ್ಞೂ
ನಮ್ಮ ಚಿಂತಾಮಣಿ ಆಗಿರೋ ಲೋಪರ್ ನನ್ನ ಮಕ್ಕಳು, ನಾನು ಹೋಗ್ತಾ ಇದ್ನಿ ಸ್ಟೇಷನ್ಗೂ, ಅಷ್ಟು ಲೋಪರ್ ಯಾರೂ ಇಲ್ಲ.
ಹ್ಞೂ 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 ಹ್ಞೂ
ತಪ್ಪು ನೆಪ್ಪು ಏನು ನೋಡಲ್ಲ, ದುಡ್ಡು ಯಾವನು ದುಡ್ಡು ಕೊಡೋದ್ರೆ ಅವ್ನು ಕೂಡ ಮಾತಾಡೋದು, ಅವ್ನು ತಪ್ಪನಾಗಲಿ ಅವರ ಮುಂದೆ ಹಿಂಸ್ಕೊಂಡು ಹೋಗ್ಲಿ.
ಹ್ಞೂ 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 ಹ್ಞೂ
ಸ್ಟೇಷನ್ನು ಅಷ್ಟೇ ಚಿಂತಾಮಣಿಯಲ್ಲಿ ಏನೂ ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ. ಸೊ ನಿಮ್ಮ ಅನುಭವ ಪ್ರಕಾರ
ಹಾಂ,
ಇದೆಲ್ಲ ಸ್ವಲ್ಪ ಕರಪ್ಷನ್ ಎಲ್ಲ ಇದು ಮಾಡ್ಬೇಕಂದ್ರೆ ಏನು ಮಾಡಬೇಕು ಅಂತ?
ಇದು ಮಾಡಬೇಕಂದ್ರೆ ಅವ್ರ ಮೇಲೆ ಅವರು ತಗೊಬೇಕು ಕ್ರಮಗಳು.
ಹ್ಞೂ ಹ್ಞೂ
ಏಯ್ ರೈತರಿಗೆ ಏನು ಮಾಡ್ತಾಯಿದ್ರಿ, ಅವ್ರ ತಾಗ ಬಂದರೆ ಹಣಗಳು, ಹಣ ಬಿಟ್ಟರೆ ನಿಮ್ಮ ಕೆಲಸ ಮಾಡೋಕ್ಕಾಗಲ್ಲ, ಏನರ ನಿಮ್ಗೆ ನಮ್ಮ ಸಂಬಳಗಳು ಕೊಡಲ್ಲ ಅಂತ ಕೇಳಬೇಕು.
ಹ್ಞೂ ಹ್ಞೂ ಹ್ಞೂ. ಹೌದು, ಸರ್ಕಾರ ಎಲ್ಲ ಕೊಡುತ್ತಲ್ಲ.
ಸರ್ಕಾರ ಸಂಬಳನೂ ಬೇಕು, ಈ ರೈತರ ತಾಗೂ ಬೇಕು.
ಹ್ಞೂ ಹ್ಞೂ
ಹಿಂದೇನೆ ಒಂದು ಸೈಡು, ಹಿಂದೇನೆ ಒಂದು ಮನೆ, ಯಾಕೆ ಸಾಕು ಅನ್ನೋಗಲ್ಲ.
ಹ್ಞೂ ಹ್ಞೂ. ಓಕೆ.
ಇಷ್ಟು ಕಳಿಸಿದ್ದು ಯಾರೋ ಇವರು, ಯಾರು ಹೇಳ, ಮಿನಿಸ್ಟ್ರುಗಳು.
ನಮ್ಮ ಮಿನಿಸ್ಟ್ರುಗಳು.
ಇವನು ಸಿದ್ದರಾಮಯ್ಯನವನು, ಇವನೇನು ಕಮ್ಮಿಗೆ ಅವನೇ?
ಹ್ಞೂ ಹ್ಞೂ.
ಇವನು ಬಂದಿದ್ದೆಲ್ಲ ಎಕ್ಸಾಕ್ಟ್ನಲ್ಲ. ರಿಜಿಸ್ಟ್ರ್ ಒಂದು ಟಾಂಪ್ ಪೇಪರ್ ಇದು ತಕೊಂಬೇಕಂದ್ರೆ ಎಷ್ಟಿದೆ? 20 ರೂಪಾಯಿ ಇತ್ತು, 100 ರೂಪಾಯಿ ಇವಾಗ.
ಇವಾಗ 500 ರೂಪಾಯಿನ ಆಗಿದೆ ಮಿನಿಮಮ್ಮು.
ಅದು 100 ರೂಪಾಯಿದು 500 ರೂಪಾಯಿ ಆಗಿದೆ,
ಹಾಗೆ. ಹೌದೌದು.
100 ರೂಪಾಯಿದು 500 ರೂಪಾಯಿ ಆಗಿದೆ, 20 ರೂಪಾಯಿದು 100 ರೂಪಾಯಿ ಆಗಿದೆ.
ಹೌದೌದು. ಹೌದು, ಎಲ್ಲ ಡಬಲ್ ಡಬಲ್ ತ್ರಿಬಲ್ 5 ಪಟ್ಟು ಜಾಸ್ತಿ ಆಗಿದೆ.
ಇನ್ನೇನು ಮಾಡೋದು ಅವನು? ಹಾಂ ಹಾಂ, ಇವನೇನು ರೈತನು ಪ್ರತಿಯೊಂದು ಮೇಲೆ ಎಕ್ಸಿರೋದೆ.
ಹೆಂಗೆ ರೈತರು ಹೆಂಗೆ? ಹ್ಞೂ ಹ್ಞೂ
ಇವಾಗ ಏನು ತಗೊಳಕ್ಕೂ ಇವಾಗ ನೀವು 1,000 ರೂಪಾಯಿ ಇವಾಗ ಬಟ್ಟೆಗೆ ಒಂದು 1,000 ರೂಪಾಯಿ ಇಟ್ಕೊಂಡು ಹಾಕಂಬಂದರೆ ಆಗಲ್ಲ.
ಹ್ಞೂ
ಇವಾಗ ಒಂದು ಬಟ್ಟೆ ತಗೊಂಬನ್ನಿ, ಎಷ್ಟು ಅವು ಸಿಂಪಲ್ ಅವು ಮೊದಲು ನಾವು ತೆಗಿತಾ ಇದ್ರಿ ಅವೆಲ್ಲ ಅಮ್ಮಮ್ಮ ಅಂದರೆ ಒಂದು 200-300 ರೂಪಾಯಿ.
ಹ್ಞೂ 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 ಹ್ಞೂ
ಇವತ್ತು 1,500 ರೂಪಾಯಿ ಕೊಟ್ಟಿನಿ.
ಹ್ಞೂ ಹ್ಞೂ.
ಏನಪ್ಪ ಏನು ಇವಲ್ಲ ಅವ್ರು ಹಾಕೋ ಸೊಲ್ಟ್ಗಳಲ್ಲ, ನಾವು ಹಾಕ್ಯನವ್ರು, ರೈತರು ಹಾಕ್ಯನವ್ರು.
ಹೌದೌದು. ಸರ್, ಇನ್ನೊಂದು ಕ್ವಶನ್ನು.
ಹ್ಞೂ
ಇವಾಗ ಒಂದು ಎಕರೆಗೆ ರೈತರಿಗೆ ಟೊಮೊಟೊ ಬೆಳೆ ಆಗಲಿ, ಬೀಟ್ರೂಟ್ ಆಗಲಿ, ನೂಲ್ಕೋಲ್ ಆಗಲಿ, ಸೌತೆ ಆಗಲಿ, ಸರ್ಕಾರದಿಂದ ಇಂತಿಷ್ಟು ಅಮೌಂಟ್ ಅಂತ ನಿಗದಿ ಮಾಡೋಕ್ಕಾಗುತ್ತಾ?
ಹ್ಞೂ
ಮಾಡ್ಬೋದಾ?
ಮಾಡಿದರೆ ಒಳ್ಳೇದೇ.
ಮಾಡಿದ್ರೆ ಒಳ್ಳೇದಲ್ಲ? ಹ್ಞೂ ಹ್ಞೂ.
ಇವಾಗ ಸರ್ಕಾರದಿಂದ ಬರ್ತಾ ಹೋಗ್ಲಿ ನಿಗದಿ ಮಾಡಿದ್ರೆ ಅವನು ಬೆಳೆ ಮಾಡೋಕೆ ತಾಳಪ್ಪ ನನ್ನ ಇದಿರ್ತದ ಅಂತ ಅವನು ಇನ್ನೂ ಚೆನ್ನಾಗಿ ಬೆಳೆ ಮಾಡ್ತಾನೆ.
ರೇಟ್ ಬರಲಿ ಬರ್ದೇ ಇರಲಿ. ಹಾಂ ಹಾಂ. ಹೌದು, ಯಾಕಂದರೆ ನಮ್ಮ ಭಾರತ ದೇಶದ ಬೆನ್ನೆಲುಬೇ ಕೃಷಿ.
ಹಾಂ ಹಾಂ ಇವಾಗ ನಮ್ಮ ಖುಷಿನೇ ಅಧ್ವಾನಿಸಿ ಆಗ್ತಾವ್ರಿ ಇವರು.
ಅಂಥದಕ್ಕೆ ಹ್ಞೂ ಹ್ಞೂ ಹ್ಞೂ
ಇವಾಗ ನಮ್ಮ ಭಾರತದಲ್ಲೇ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೆಳೆ ಮಾಡೋರು ಸಖತ್ತಾಗಿದ್ದಾರೆ.
ಹ್ಞೂ ಹ್ಞೂ. ಹೌದು ಹೌದೌದು, ಇದ್ದಾರೆ ಇದ್ದಾರೆ.
ಅದೇ ನನ್ನ ಅಕಸ್ಮಾತು ಬೆಳೆಯೋಕ್ಕೆ ನನ್ನ ರೇಟ್ ಇದು ಮಾಡ್ಯವ್ರ ಇಲ್ಲ.
ಇಲ್ಲ.
ಅವನು ಇಷ್ಟ ಅನ್ಸರ ಅವನ ಅಮ್ಮನಾಕೆ ಅಲ್ಲಿಗೆ ಹೋದರೆ ಅವನು ಕಮಿಷ್ನು ಅದ್ರಾಗ ಎತ್ತೋದು, ಅವು ಮಾರ್ಕಟ್ಟೋರು ಸುಮಾರು ಅವರು ಕಾಸು ಮಾಡಿ ಅಂತಾರೆ, ಅವ್ರೇನು ಸಾಹುಕಾರರಾಗಲ್ಲ.
ಹ್ಞೂ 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 ಹ್ಞೂ
ರೈತನೇ ಅರ್ಧಕ್ಕೆ ನಾಲ್ಕಣಿ ಭಾಗ ಅವ್ನಿಗೆ ಸಿಕ್ಕೋದು, 3/4 ರೂಪಾಯಿ ಅವ್ರು ಎತ್ತಾರ.
ಹ್ಞೂ ಹ್ಞೂ. ದಲ್ಲಾಳಿಗಳು ಕಮಿಷನ್ ಅದು ಇದು ತೆಗೆದಾಕ್ತಾರೆ.
ಹಾಂ, 3/4 ರೂಪಾಯಿ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಕಮಿಷ್ನು 100ಕ್ಕೆ 10 ರೂಪಾಯಿ.
ಹಾಂ ಹಾಂ. ಹ್ಞೂ ಹ್ಞೂ.
ಹಾಂ, 1,000ಕ್ಕೆ 100 ರೂಪಾಯಿ ಆಯ್ತು, 10,000 ಆದರೆ 1,000 ರೂಪಾಯಿ ಆಯಿತು.
ರೇಟ್ ಕಡಿಮೆ ಹೋಗಲಿ ಜಾಸ್ತಿ ಹೋಗಲಿ ಅವ್ರು ಕಮ್ಮಿ.
ಹಾಂ, ಅವನು ನೀನು 10 ರೂಪಾಯಿ ಹೋಗ್ಲಿ ಅವ್ನ ಕಮಿಷ್ನ್ ಬಿಟ್ಬಿಟ್ಟು ಬಂದಾಕ್ಬೇಕು.
ಹ್ಞೂ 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 ಹ್ಞೂ
ರೈತನೇ ಅಕಸ್ಮಾತು ಅದು ಕೆಜಿ 10 ರೂಪಾಯಿ ಹೋದ್ರೆ ಅವ್ನಿಗೆ ಬರೋಲ್ಲ ಅನ್ನೋ, ಅವ್ನ ಕಮಿಷನ್ ಹಿಡ್ಕೊಂಡು ಅಷ್ಟೇ.
ಹ್ಞೂ ಹ್ಞೂ.
ನಿಂಗೆ 10 ಬರ್ತದ, 100 ಬರ್ತದ.
ಲಾಭ ನಷ್ಟ ಸೆಕೆಂಡ್ರಿ, ನಮ್ಮದು ನಮಗೆ.
ಹಾಂ ಹಾಂ, ಅವ್ರದ್ದು ಫಿಕ್ಸು ಕೊಟ್ಟಾಕ್ಬೇಕು.
ಹ್ಞೂ.
ಹ್ಞೂ, ಎಲ್ಲಿ ರೈತನ ಉದ್ಧಾರಕ್ಕಾಗೋದ?
ಓಕೆ. ಸೊ
ರೈತನು ನೋಡು ಬಿಸಿಲಂದ ಗಾಳಿ ಅಲ್ದ ಬಾದ್ ಬೀಳ್ತಾನ.
ಹೌದು ಹೌದು.
ಹಾಂ, ಇವಾಗ ಬಿಸಿಲಾಗಿ ನೋಡು ಮುದ್ದುಗಳು ಹೊಡಿತಾ ಇದ್ರೆ, ಹಾಂ, ಆ ಟೈಮ್ಗೆ ನೀರು ಹಾಕ್ಬೇಕು ರಾತ್ರಿ ರಾತ್ರಿ.
ಹ್ಞೂ ಹ್ಞೂ. ಹೌದು.
ಇವ್ರು ಏನು ಮಾಡ್ತಾವ್ರು ಕೇಂದ್ರ ಸರ್ಕಾರ ಆಗಲಿ ನಮ್ಮ ರಾಜ್ಯ ಸರ್ಕಾರನ, ಇದು ರಾಜ್ಯ ಸರ್ಕಾರನಾಗಲಿ ಏನನ್ನ ಮಾಡ್ತಾವನೆ ಅವನು?
ಹ್ಞೂ. ಇಲ್ಲ, ಏನೂ ಇಲ್ಲ.
ಹಾಂ, ಇದು ಕಿಸಾನ್ ಕಾರ್ಡು ಕೊಡೋನ್ ಕೊಟ್ಟು ಬಿಡೋನ್ ಬಿಟ್ನು.
ಇಂಥ ನಾಯಕರನ್ನ ನೀವೇನಕ್ಕೆ ಆಯ್ಕೆ ಮಾಡ್ತೀರಾ?
ಯಾಕೆ ಏನು ಮಾಡ್ತೀಯ? ನಮ್ಮ ಪ್ರಪಂಚದಲ್ಲಿ ಮುಂಚೆ ನಾವು ಅವೆಲ್ಲ ಅವಾಗ ಓಟ್ ದಿನ ಒಂದು 200-300 ಕಾಸು ಬೀಳ್ತಾರಲ್ಲ, 200ಕ್ಕೋ 300 ಕಾಸು ಬೀಳೋದು ಈ ಶಾಶ್ವತ ಕೆಲ್ಸಕ್ಕೆಲ್ಲ ಇದು ಆಸೆ ಬೀಳೋದು ನಮ್ಮ ಇವನು.
ಹ್ಞೂ ಹ್ಞೂ. ಅಲ್ಲ, ನಿಮ್ಮಂಥ ಜ್ಞಾನ ಇರ್ತಕ್ಕಂಥವ್ರು ಅವ್ರಿಗೆ ಅರಿವು ಮೂಡಿಸ್ಬೋದಲ್ಲ.
ಅದೇ ಹೇಳಿ ಹೇಳಿ ನನ್ನ ಮಕ್ಕಳು ಕುಡಿಯೋ ನನ್ನ ಮಕ್ಕಳು ಇರ್ತಾರ, ಹೆಂಗಸ್ರಿಗೆ 2000 ಹಾಕ್ತಾನಂತ ಆಸೆ ಬಿದ್ದರು.
ಹಾಂ. ಹ್ಞೂ ಹ್ಞೂ
ಇವಾಗ ಇವನು ಮಕ್ ಮುಚ್ಚ ಅಂತವ್ರೆ.
ಹ್ಞೂ ಹ್ಞೂ ಹ್ಞೂ
ಇವನ್ ಏನು ಕಪ್ಪ ಮಾಡಿದ್ನ?
ಹ್ಞೂ
ಏನು ಇವೆಲ್ಲ ಎಕ್ಸಕ ಮಾಡಿದ್ದ?
ಹ್ಞೂ.
ಇವಾಗ ಏನು ಏದೋ ಬಸ್ಸಾಜ್ ಎಕ್ಕಿದ್ರ ಕೈ ಏನೋ ಗಂಡಸ್ರ ಕೈಗೆ ಕತ್ರಿ ಹಾಕ್ಬಿಟ್ಟು ನಮ್ಗೆ ಕೊಡೋದು, ಅವ್ನು ಕೊಡ್ದಿದ್ರೆ ಏನು ನನ್ನ ಬಟ್ಟೆ?
ಅದೇ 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 ಅದೇ. ಹೌದು ಹೌದು ಹೌದು.
ಹಾಂ, ಏನು ಅವ್ನು ಕೊಡ್ದಿದ್ರೆ ಏನು ನಾವು ಓದ್ತಾ ಅಲ್ಲ ಬತ್ತಾ ಅಲ್ಲ, ಹೆಂಗಿತ್ತ ಹಂಗೆ ಮೊದ್ಲು ಹೇಳು, ನಮ್ಗೆ ಕೊಡ್ದಿದ್ರೆ ತೇಡ್ತಂತಾರ.
ಓಕೆ.
ಇವನು ಹಾಕಲ್ಲ ಅವರು ಅಲ್ಲ. ಹಾಂ, ಇಲ್ಲ ಅವ್ನು ಕೇಕ್ತಿದ್ ನನ್ನ ಮಗನು ಅಂಗ್ರಕ್ಕೆ ಹೋಗಿ ಎಕ್ಸು, ಅವರು ಮುಸ್ಲಿಯವ್ರು ಮುಕ್ಕೋರು ಅವರು ಏನೋ ತಿನ್ಕಂಡ್ಲಿ, ಪಾಯ್ದವ್ರು ಏನೋ ಬದ್ ಬಿದ್ದಂತಾರ.
ಹೌದೌದು, ಅದು ನಿಜ ನಿಜನೇ, ವಾಸ್ತವಾಂಶಗಳು. ಹ್ಞೂ. ಹೌದೌದು.
ತರಕಾರಿ ಬೆಳೆ ಇದು ಪೊಣ್ದವ್ರ ಅವಂಗ ರೇಟ್ ಬೆಲೆ ಇದು ಮಾಡು,
ನಿಗದಿ ಫಿಕ್ಸ್ ಮಾಡಬೇಕು. ಯಾವ ಇಷ್ಟು.
ಯಾವ್ದು ಮಾಡ್ತಾವನೆ? ಇಲ್ಲ ನಮ್ಮ ಕರ್ನಾಟಕ ಇದೆಲ್ಲ ಟಮಾಟೋನ ಬೆಳೀತಾರೆ, ನೀವು ಬೆಳಿಬೇಡ್ರ, ನೀವು ಬೇರೆ ಇದು ಬೆಳೀತಾ ಇದ್ರೆ ಅದು ಬೆಳೀರೆ.
ಹೌದು.
ಬೇರೆ ಸರ್ಕಾರ ಇದು ರಾಜ್ಯಕ್ಕೆ ಕೇಳಿದರೆ ಇವರು ಒಂದು ಇಂಪ್ರೂವ್ಮೆಂಟನ್ನು ಆಗೋರು.
ಅಲ್ಲ, ಅಂಥ ಕ್ರಮಗಳು.
ಇವತ್ತು 1 ಎಕರೆ ಟಮಾಟ ಬೆಳೆ ಇಕ್ಬೇಕಂದ್ರೆ, 1 ಎಕರೆ ಇಕ್ಬೇಕಂದ್ರೆ 2 ಲಕ್ಷ ಇರಬೇಕು.
ಹ್ಞೂ ಹ್ಞೂ ಹೌದು, ಬೇಕಾಗುತ್ತೆ.
1 ಎಕರೆಗೆ 2 ಲಕ್ಷ ಬೇಕು.
ಬೇಕು ಬೇಕು ಬೇಕು.
ಅದರಲ್ಲಿ ರೇಟ್ ಸಿಗ್ತಾ ಇಲ್ಲ. ಅದ್ರ ಮೇಲೆ ಮುದ್ದುಗಳು ಇದು ಕೂಲಿಯವರು ಒಂದು ಹೆಂಗ್ಸ್ ಕೊಡ್ಬೇಕು 500 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಅವಳು ಬರ್ತಾನೆ, ಆ ಯಮ್ಮನ ಕಾಪಿ ಏನು ಎಲ್ಲ ಅಪ್ಸೇಲ್ಸ್ಕನ ಹೆಚ್ಚಿಗೆ ಮಾಡಬೇಕು, ಸಿದ್ದರಾಮಯ್ಯಕನ ಹೆಚ್ಚಿಗೆ ಸೌಕರ್ಯ ಮಾಡ್ಬೇಕು ನಾವು.
ಹ್ಞೂ ಹ್ಞೂ ಕೆಲಸ ಮಾಡ್ತಾರಾ?
ಏ ಮಾಡ್ತಾರ, ಅಲ್ಲಿ ಕೂತಂದ್ರೆ ಇರಪ್ಪ ಇಲ್ಲಿ ನಾಳೆ ಬರಲ್ಲ.
ಹ್ಞೂ ಹ್ಞೂ
ಏ ಅವ್ರಿಗೆ ಹೋದ್ರೆ ಏನಾನು ಮಾತಾಡ್ತಾನೆ, ಹೋಗೋದು ಬೇಡ ಅಂತಾರೆ.
ಹ್ಞೂ ಹ್ಞೂ
ಹಾಂ, ಹೆಂಗೆ ಬೆಳೆ ಆಗ್ಲಿಕ್ಕೆ ಹೋದಂಗೆ ಸಂಪಾದನೆ ಮಾಡೋದು ಹೆಂಗೆ?
ಸೊ ಹೆಂಗೋದ್ರೂ ಯಾವ ಕಡೆ ನೋಡಿದ್ರೂ ರೈತರಿಗೆ ಲಾಸ್ ಆಗುತ್ತೆ, ನಷ್ಟ ಇದೆ.
ಹಾಂ ಹಾಂ ಇವಾಗ ಕೂಲಿ ಮನುಷ್ಯ ಬಿಡಿಸ್ತಾವಳೆ ಅನ್ಕ, ಅಲ್ಲಿ ಕೂತ್ಕೊಂಡ್ಲ ಅನ್ಕ, ಆ ಯಮ್ಮನ ಏನನ್ ಗೆದ್ರು ಕುಡ್ದು, ನೋಡಮ್ಮ ಟೈಮ್ ಆಯಿತು ನಡಮ್ಮ ಅಂದ್ರೆ, ಇರಪ್ಪ ಹಂಗೆ ಅಡ್ಕೆಲೆ ಹಾಕ್ಬೇಡ, ಇದು ಹಾಕ್ಬೇಡ, ನೀರು ಕುಡಿಬೇಡ, ಕೆಲಸ ಆತದ ನಿಧಾನ್ಗ.
ಹ್ಞೂ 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 ಹಾಂ, ಕೆಲಸ ಹಂಗೆ.
ಹಾಂ,
ಹಾಂ ಹಾಂ. ಸೊ ಖರ್ಚುಗಳು ರೈತರಿಗೆ ಖರ್ಚುಗಳು ಜಾಸ್ತಿ ಇದೆ.
ಇವಾಗ ಒಂದು ಇಬ್ಬರಾಳು ಬಂತಂದರೆ 500-1000 ರೂಪಾಯಿ ಅವ್ರ ಪಕ್ಕಕ್ಕೆ ಬೇಕಾ?
ಹ್ಞೂ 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 ಹ್ಞೂ
ಅವ್ರ ಊಟಗಳದ್ದು ಒಂದು ಆಳ್ ಮೇಲೆ 100 ರೂಪಾಯಿ ಬರ್ತದ,
ಹ್ಞೂ ಹ್ಞೂ ಹೌದು, ಬರುತ್ತೆ ಬರುತ್ತೆ
ಒಂದು ಆಳ್ ಮೇಲೆ 100 ರೂಪಾಯಿ ಬರ್ತದ.
ಬರುತ್ತೆ.
ಅಡಿಕೆಲೆ ಕೊಡಬೇಕು, ಕಾಫಿ ಕೊಡಬೇಕು, ಬೆಳಗ್ಗೆ ಬಂದು ಬಿಸ್ಕತ್ ಕೊಡಬೇಕು, ಊಟ ಏನಾಯ್ತು
ಹೌದು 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 ಹೌದು.
100 ರೂಪಾಯಿ ಬರ್ತದ ಒಂದು ಆಳ್ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವನು ಹೆಂಗೆ ಇದು ಮಾಡೋದು, ಹೆಂಗೆ ಮಾಡ್ತೀಯ ಹೇಳು?
ಕಷ್ಟ ಇದೆ, ತುಂಬ ಕಷ್ಟ ಇದೆ. ರೈತರ ಜೀವನ ತುಂಬ ಕಷ್ಟ ಇದೆ.
ಹಾಂ ಹಾಂ ಆದ್ರಾಗ ಇದು ನಾವು ಬೆಳೆ ಬೆಳೆದ ಆಯ್ದರೆ ಆಯಿತು, ಹೋದ್ರೆ ಹೋಯ್ತು. ಅವನು ಹೋದ್ ಅವ್ನು ಕೊಡೋ ದುಡ್ಡು ಕೊಡೇಬೇಕು, ಗೊಬ್ಬರ ಅಂಗಡಿ ಅವ್ನು ಕೊಡೋದು ಕೊಡೇಬೇಕು,
ಹ್ಞೂ ಹ್ಞೂ ಅವು ಕೊಡಲೇಬೇಕು.
ಮುದ್ದು ಅಂಗಡಿ ಅವ್ನು ಕೊಡೋದು ಕೊಡೇಬೇಕು, ಕೂಲಿಯವ್ರು ಕೊಡೇಬೇಕು.
ಹೌದು
ಏನಾದ್ ಅವನು ಸಾಲುಗಳಾಗ್ದ ಏನಾಗ್ತದ ರೈತನು?
ಹೌದು
ಇವಾಗ ಬೆಳೆ ಮಾಡಿರ್ತಾನೆ, ಯಾವಂತಾಗ ಇರಲ್ಲ, ಹೋಗಿ ಒಂತಾಗ ಒಂದು 20,000 30,000 ಕಿತ್ಕೊಂಬತ್ತಾನೆ.
ಹೌದು.
ಇನ್ನು ಸುಮ್ಮನೆ ಕೊಡ್ತಾರೆ ಇವಾಗ, ಬಡ್ಡಿನೇ ಕೇಳೋದು.
ಇಲ್ಲ, ಹೌದೌದು ಕೊಡ್ತಾರೆ.
ಹಾಂ, ಇವಾಗ 1,000 ರೂಪಾಯಿ ಕೊಟ್ಟರೆ ಬಡ್ಡಿ ಏನು ಕೊಡ್ತೀಯ ಅಂತಾರ.
ಹೌದು, ಕೇಳ್ತಾರೆ.
ಹಾಂ, ಅದು ಕೊಡಲ್ಲ ಅಂದರೆ ಏಯ್ ಕೊಡ ನಾನು ದುಡ್ಡು ಅಂತಾನ.
ಹೌದು.
ಆವಾಗ ಅವ್ನು ಕೆತ್ತನಿರಲ್ಲ, ಇದ್ರಾಗ ಲಾಸ್ ಆಗಿರ್ತಾನ, ಅವನು ನೀನು ಪಾಡಲ್ಲಿ ಕುಡಿದಿರ್ತಾನ.
ಹ್ಞೂ ಹ್ಞೂ ಆಗುತ್ತಾ? ಆಗಲ್ಲ.
ಈ ಗೌರ್ಮೆಂಟ್ ಏನಾಡ್ತಾರೆ, ಯಾಕೆ ಕುಡಿಬೇಕು, ಎತ್ತು ಕುಡಿಬೇಕಂತಾರ. ಅವ್ನ ಮಾನ ಅನ್ನೋದು ಇರ್ತದ.
ಹೌದು
ಈ ನನ್ನ ಮಕ್ಳ ಕಟ್ಟು ವಿಷನ್ ಹಾಕತ್ತದ.
ಅದೇ.
ಇವರೇನೋ ಯಾವ ಓಟ್ಗಳು ಹಾಕ್ಬಿಟ್ರು ಹೋಗಿ ಮೇಲೆ ಕೂತ್ಕೊಂಬಿಟ್ಟು ಯಾವನ ಏನೋ ಅನ್ಕೊಂಡು ಹೋಗ್ಲಿ ತಂಪಿಗೆ AC ರೂಮ್ಗಳಾಗ ಕೂತ್ಕೊಂಡು ನಾನು ಹಿಂಗೆ ಇದು ಹಿಂಗೆ ಅಂತೇಳಿ ವ್ಯವಹಾರ ಮಾಡ್ತಾರೆ.
ಹ್ಞೂ ಹ್ಞೂ
ಇವ್ರೇನು ಮಾಡೋದು ರೈತರ?
ಸರ್, ರೈತರ ಸರ್ಕಾರ ರಚನೆ ಮಾಡೋಕ್ಕಾಗುತ್ತಾ? ಮಾಡ್ಬೋದಲ್ಲ? ಇವಾಗ ನೀವು ಹೇಳ್ತಿದ್ರಲ್ಲ, ಇವಾಗ ಪ್ರೆಸೆಂಟು ಸರ್ಕಾರಗಳು ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತೀರ, ಭ್ರಷ್ಟಾಚಾರದಿಂದ ಕೂಡಿದೆ.
ಹ್ಞೂ ಹ್ಞೂ
ಸೊ ನೀವೇ ಅಂತ ಒಂದು ಇದು ಮಾಡಿಕೊಂಡು ಪಕ್ಷ ಹತ್ರ ಅಥವಾ ಸಂಘಟನೆ ಹತ್ರ ರೈತರ ಗಮನಕ್ಕೆ, ಸರ್ಕಾರ ಗಮನಕ್ಕೆ ತರ್ಬೋದಾ?
ತರ್ಬೋದು, ಎಲ್ಲ ಒಂದಾಗಬೇಕಲ್ಲಪ್ಪ.
ಅಲ್ಲ, ಒಂದಾಗಬೇಕು, ಅದು ಇಂಪಾರ್ಟೆಂಟ್.
ಓ, ಒಬ್ಬೊಬ್ಬರು ಏನು ಮಾಡ್ತಾರ, ಒಬ್ಬನು ಈ ಕಡೆ ಹೋಗ್ತಾನ, ಒಬ್ಬನ ಆ ಕಡೆ ಹೋಗ್ತಾನ.
ಇಲ್ಲ, ಒಬ್ಬರ ಕೈಲಾಗಲ್ಲ.
ಅದ್ರ ಮೇಲೆ ರೈತ ಸಂಘಟನೆ ಅಂತ ಹೇಳ್ಬಿಟ್ಟು ಈ ಸರ್ಕಾರ ಇದೇ ಬೇಡ ಅಂತ ಹೇಳ್ಬಿಟ್ಟು ಏನಾನ ಮುಂದುವರೆದ್ರೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಮಾಡೋಕ್ಕೆ ದೂರ ಅಲ್ಲೇ.
ಯಾರೂ ಧೈರ್ಯ ಮಾಡ್ತಿಲ್ಲ, ನಮ್ಗೆ ಯಾಕೆ ಅಂತ.
ಧೈರ್ಯ ಮಾಡ್ತಲ್ಲ. ಹಾಂ, ನಮ್ಮ ಕೈಯಾಕ ಇದ್ಯಾಕ ಈ ರೈತರ ಸಂಘ ಅವರೇ, ಅವ್ರ ಯಾಪ ಕಾಸು ಸಿಗ್ತದಂತ ನೋಡ್ತಾ ಇರ್ತಾರೆ.
ರಿಸ್ಕ್. ಹ್ಞೂ ಹ್ಞೂ. ಅಲ್ಲ, ರೈತ ಸಂಘದಲ್ಲಿ ಇರೋರೇ ಆ ಥರ ಕೇಳ್ತಾರಾ?
ಅವ
ಹಾಂ ಹಾಂ ಹಾಂ.
ದುಡ್ಡಿಲ್ದಿದ್ದು ಏನಿಲ್ಲ. ಈಗ ನಡಿ ಯಾವನೋ ಇಲ್ಲಿ ನಾನು ರೈತ ಸಂಘ ಇರೋ ಅವ್ನು ದುಡ್ಡು ಕೊಡ್ದಿದ್ದ ಅವನು ಬರಲಿ
ಹ್ಞೂ ಹ್ಞೂ ಹ್ಞೂ.
ರೈತ ಸಂಘ ಅಂತೀರಿ, ಏನು ಪ್ರಯೋಜನ ಇಲ್ಲ ಅದು.
ಸುಮ್ಮನೆ ಹೆಸರುವಾಸಿಗೆ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹಾಂ, ಇವಾಗ ಅಲ್ಲಿ ಅವ್ರು ಟ್ರೈಕ್ ಮಾಡ್ಬೇಕಂದ್ರೆ ಬೇರೆ ಒಂತಾಗ ದುಡ್ಡು ತಗೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಏ ನೀವು ಮಾಡ್ರೆ ಟ್ರೈಕು, ನಾನು ಇಷ್ಟು ಕಾಸು ಕೊಡ್ತೀನಿ ಅಂತ. ಹಾಂ, ಅವನು ಮೇಲೆ ಅಲ್ಲಿ ಮಾತಾಡ್ಕೊಂತಾನ, ಏ ಇವ್ರು ಮಾಡ್ತಾವ್ರೆ ಅಂತ.
ಹ್ಞೂ ಹ್ಞೂ
ಈಗ ಮಾಡಿಸ್ ನಿಲ್ಲಿಸ್ಬೇಕಂದ್ರೆ ಅವು ಬೇಕಾದ್ರೆ ಮಿನಿಸ್ಟ್ರಿಗೆ ಕೊಡ್ತಾರೆ,
ಹ್ಞೂ ಹ್ಞೂ.
ಕೊಡಲ್ಲ,
ಕೊಡ್ತಾರೆ ಕೊಡ್ತಾರೆ
ಕೊಟ್ಟಿಲ್ಲ,
ಕೊಡ್ತಾರೆ.
ಎಲ್ಲ ಗೊತ್ತಿರೋದೆ. ಆದರೆ ನಮ್ಮ ರೈತರೇ ಸರಿಯಿಲ್ಲ, ನಾವೇನು ಮಾಡೋಕ್ಕಾಗ.
ಓಕೆ ಸರ್, ನಿಮ್ಮ ಬೀಟ್ರೋಟ್ ಬೆಳೆಗೆ ಏನೇನು ಗೊಬ್ಬರ ಹಾಕ್ತೀರಾ ಮೂಲ ಗೊಬ್ಬರವಾಗಿ?
ಹ್ಞೂ, ಮೂಲ ಅಂದರೆ ಭೂಮಳಕ್ಕ 20-20 ಹಾಕಿದ್ನೆ.
ಓಕೆ.
ಆಮೇಲೆ 15-15 2 ಮೂಟೆ ಬೇವಿನ ರಸ್ಟ್ ಹಾಕಿದ್ನೆ,
ಹ್ಞೂ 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 ಹ್ಞೂ
ಕೋಳಿ ಗೊಬ್ಬರ ಹೊಡೆದಿದ್ನೆ, ಮದ್ದುಗಳು ಒಂದು 3-4 ಬಿರುವು ಮದ್ದು ನೋಡ್ಸಿದ್ನಿ, 3 ಬಿರುವು.
ಹ್ಞೂ ಹ್ಞೂ. ಏನು ಬೀಳುತ್ತೆ ಕಾಸ್ಟು ಕೋಳಿ ಗೊಬ್ಬರ ಲೋಡು? ಟ್ಯಾಕ್ಟ್ರ್
ಅದು ಒಟ್ಟು ನಾವು ಲೋಡ್ ಲೆಕ್ಕ ಹೊಡ್ಕೊಂಬರ್ಬೇಕಂದ್ರೆ ಅದು 4,500 5,000 ಬೀಳುತ್ತೆ.
ಏನು ಟ್ಯಾಕ್ಟ್ರ್ ಲೋಡಾ ಅಲ್ಲ ಟ್ಯಾಕ್ಟ್ರದ್ದು?
ಟ್ಯಾಕ್ಟ್ರ್ ಇದೆ. ಹಾಂ, ಅದು ಏನು ಎಷ್ಟು ತುಂಬ್ತಾರೆ ಅವರು, ಕಡಿಮೆನೆ ಅವರು.
ಹಾಂ ಹಾಂ.
ಹಾಂ, ಹ್ಞೂ,
ಮತ್ತು ಒಂದು ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಹಾರ್ವೆಸ್ಟಿಂಗ್ ಅಂದರೆ ಕಟಾವಿಗೆ ಬರುತ್ತೆ?
ಕಟಾವು ಅಂದರೆ ಕ್ಯಾರೆಟು ಅಂದರೆ 2.5 ತಿಂಗಳ ಇದು ಇರಬೇಕು.
ಹ್ಞೂ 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 ಹ್ಞೂ.
2-3 ಅನ್ಕ ಏನಾನ ಮಳೆಗಳಿಲ್ದ ಹೋದ್ರೆ 3 ತಿಂಗಳು ಇಟ್ಬೋದು.
3 ತಿಂಗಳು.
ಈ ಬೀಟ್ರೇಟು 2 2 ಕಾಲು ಕಿತ್ತಾಕ್ಬೋದು.
ಎಷ್ಟು ಒಂದು ಎಕರೆಗೆ ಬೀಟ್ರೂಟ್ ಬೆಳೆಯಲ್ಲಿ ಎಷ್ಟು ಇಳುವರಿ ತೆಗಿಬೋದು ಒಂದು ಅಂದಾಜಾಗಿ?
ಅಲ್ಲ ಸರ್, ಒಂದು ಎಕರೆಗೆ ಕರೆಕ್ಟಾಗಿ ಗಡ್ಡೆ ನೂದ್ರೆ ಒಂದು 10 ಟನ್ನು ಮೇಲೆ ಕೀಳ್ಬೋದು, 10 ಟನ್ ಕಿಡ್ಕೊಂಬೋದು.
ಹ್ಞೂ ಹ್ಞೂ ಹ್ಞೂ. 10 ಟನ್ನು ಒಂದು ಅಂದಾಜಾಗಿ ಹೆಚ್ಚು ಕಮ್ಮಿ ಆಗುತ್ತೆ, ಮಿನಿಮಮ್ 10 ಟನ್ ಆಗುತ್ತೆ.
ಹಾಂ ಹಾಂ, ಕೀಳ್ಬೋದು
ಸೊ ನಿಮ್ಮ ಪ್ರಕಾರ ಬೀಟ್ರೂಟ್ ಬೆಳೆ ಲಾಭದಾಯಕನ ನಷ್ಟನಾ?
ಸರ್. ರೇಟ್ ಸಿಕ್ಕಿದ್ರೆ ನಷ್ಟ ಏನಿರಲ್ಲ.
ಹ್ಞೂ ಹ್ಞೂ ಹ್ಞೂ
ರೇಟ್ ಬೆಲೆ 5, 6, 10 ರೂಪಾಯಿ ಹೋದ್ರೆ ಲಾಸೆ.
ಹ್ಞೂ ಹ್ಞೂ ಹ್ಞೂ.
ಒಂದು 20 ರೂಪಾಯಿಗೆ ಹಂಗೆ ಅಂದರೆ
ಅಂದರೆ ಮಿನಿಮಮ್ 20 ರೂಪಾಯಿ ಆದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ.
ಏನು ಹಾಕಿರೋ ಬಂಡವಾಳ ನಮ್ಗೆ ದೇವ್ರು ಒಳ್ಳೇದು ಮಾಡ್ತಾನೆ. 20 ರೂಪಾಯಿಗೆ ಮೇಲೆ ಹೋಗ್ಬೇಕು, ಕಡಿಮೆ ಅಂತೂ ಹೋದರೆ 10 ಹೋದರೆ ಲಾಗ್ಬಡಿಗಳು ಅಷ್ಟೇ, ಲಾಗ್ಬಡಿ ತಕ್ಕ ಕಷ್ಟ
ಬಿತ್ತನೆ ಬೀಜ ಎಲ್ಲ ಎಲ್ಲಿಂದ ತರ್ತೀರಾ?
ಸರ್. ನಾವು ಅಂಗಡಿಯಲ್ಲಿ ಹೊಸಕೋಟೆಯಾಗ ಅಲ್ಲಿ ಯಾರೋ ಬೆಟ್ಟಪ್ಪ ಅಂತೇಳಿ ಅವರು ಮೊದಲಿನಕ ಹೋಗಿ ಅಲ್ಲಿ ಬೀಜನ ಒಳ್ಳೇದೇ ಕೊಡ್ತಾನೆ.
ಹ್ಞೂ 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 ಹ್ಞೂ. ಇದು ಯಾವ ಬೀಜ, ಯಾವ ಕಂಪ್ನಿ ತಳಿ ಸರ್ ಇದು ವೆರೈಟಿ?
ಅದು ಮೆರೈಟಿ ಇದು ಅವ್ರ ಅಂಗಡಿಯಲ್ಲೇ ನನಗೂ ಸರಿಯಾಗಿ ಸದ್ವಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಡಬ್ಬ ಮೇಲೆ ನೋಡಬೇಕು, ಅದು ಇದು ಮಾಡಬೇಕು.
ಹಾಂ ಹಾಂ
ನೋಡಿ ಇಲ್ಲಿ ಐತೆ welcome seeds.
ಹಾಂ ಹಾಂ. ಆ ಪ್ಯಾಕೆಟ್ ಹೆಂಗೆ ತೋರಿಸ್ತಾ ಸರ್ ಈ ಕಡೆ ಡಬ್ಬ? ಅಲ್ಲ, ಮೇಲ್ಗಡೆ ಮೇಲೆ.
ಹ್ಞೂ.
ತಿರುಗಿಸ್ಬೇಕು ಹೆಸರು. ಸೊ ಈ ಕಂಪ್ನಿ ಬೀಜ ಸರ್ ಚೆಲ್ಲಿರೋದು.
ಹಾಂ, ಆಯ್ತು.
ಒಂದು ಎಕರೆಗೆ ಎಷ್ಟು ಟಿನ್ ಬೇಕಾಗುತ್ತೆ ಈ ಥರ?
ಹಾಂ, ಇವು ಎಕರೆಕ 8 ಇದ್ದರೆ ನಡೀತದೆ, 8 9 9 ಅಷ್ಟೇ.
ಹ್ಞೂ. 8 ಟಿನ್ನು ಒಂದು ಎಕರೆಗೆ, 8ರಿಂದ 9. ಸರ್.
ಉಣೋದಾದರೆ ಇನ್ನೂ ಕಡಿಮೆನೇ ಬೀಳ್ತವೆ.
ಹಾಂ ಹಾಂ. ಹ್ಞೂ.
ಹ್ಞೂ.
ಏನು ಬೀಳುತ್ತೆ ಕಾಸ್ಟ್ ಒಂದು ಟಿನ್ನು?
ಟಿನ್ನು 900 ರೂಪಾಯಿ ಒಂದು ಟಿನ್ನು.
ಹ್ಞೂ. ಸರ್, ಬೇರೆ ರೈತರಿಗೂ ಸಜೆಸ್ಟ್ ಮಾಡ್ತೀರಾ ಬೀಟ್ರೋಟ್ ಬೆಳಿಬೋದು ಲಾಭದಾಯಕ ಅಂತ?
ಬೆಳೆ ರೇಟ್ಗೆ ಸಿಕ್ಕಿದ್ರೆ ಎಲ್ಲರೂ ಇಟ್ಬೋದು, ರೇಟಲ್ಲಿ ಸಿಕ್ಕಲ್ಲ ಅಂದರೆ ಬಿಟ್ಬಿಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ. Main important rate.
Rate ಇಲ್ದಿದ್ದು ಬೆಳೆ ಏನಕ್ಕೆ ಮಾಡೋದು?
ಹೌದು ಹೌದು ಹೌದು. ಓಕೆ ಸರ್, ಇಷ್ಟು ಮಾತ್ರ ಮಾಹಿತಿ ತಿಳಿಸ್ಕೊಟ್ಟಕ್ಕೆ ತುಂಬ ಧನ್ಯವಾದಗಳು ಸರ್.
ಹಾಂ. ಹ್ಞೂ ಹ್ಞೂ, ಆಯಿತು. ಹ್ಞೂ.